Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ ಮಧ್ಯಾಹ್ನ ಇವಾಗ ಎರಡು ಗಂಟೆ ಆಗಿದೆ. ಅಡುಗೆ ಎಲ್ಲ ಮುಗಿಸಿ ಊಟ ಎಲ್ಲ ಮುಗಿಸಿ ಬೇಕ್ರಿಗೆ ಹೋಗೋಣ ಬೇಕ್ರಿಗೆ ಹೋಗೋಣ ಅಂತ ಹೇಳ್ತಾ ಇದ್ದ ಶ್ರೇಯು. ಅದಕ್ಕೆ ಬೇಕ್ರಿಗೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ನಮ್ಮನೆಯವರು ಡ್ಯೂಟಿಗೆ ಹೋಗಿದ್ದಾರೆ, ಕರ್ಕೊಂಡು ಹೋಗೋರು ಯಾರೂ ಇಲ್ಲ. ಈಗ ಕ್ಯಾಬ್ ಬುಕ್ ಮಾಡಿದ್ರು ಇಲ್ಲಿ ಕ್ಯಾಬ್ ಬೇಗ ಸಿಗ್ತಾ ಇಲ್ಲ, ಯಾಕಂದರೆ ರೋಡ್ ಮಾಡ್ತಾ ಇದ್ದಾರೆ, ರಾಯಸಂದ್ರ ರೋಡ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಯಾರೂ ಕ್ಯಾಬು ತಗೊಳ್ತಾ ಇಲ್ಲ. ಬುಕ್ ಮಾಡೋದು ಕ್ಯಾನ್ಸಲ್ ಆಗೋದು ಆಗ್ತಾ ಇದೆ. ಅದಕ್ಕೆ ಇವಾಗ ಇಲ್ಲೊಂದು ಆಟೋ ಬಂತು, ಆಟೋ ಕೇಳಿದ್ವಿ. ಅವರು ಟೂ ಫಿಫ್ಟಿ ಕೇಳಿದರು. ಟೂ ಫಿಫ್ಟಿ ಅಂದರೆ ಸ್ವಲ್ಪ ಜಾಸ್ತಿ ಆಯಿತು ಅಂತೇಳಿ ಬಾರ್ಗಿಂಗ್ ಮಾಡಿದ್ವಿ. ಆಟ ಇವಾಗ ಕ್ಯಾಬ್ಗೆ ಹೋದ್ರೆ ನಮಗೆ ನೂರ ಮೂವತ್ತು ನೂರ ಇಪ್ಪತ್ತರಲ್ಲಿ ಮುಗಿತಾ ಇತ್ತು. ಇವರು ಟೂ ಫಿಫ್ಟಿ ಕೇಳ್ತಾ ಇದ್ದಾರೆ ಅಂತೇಳಿ ಒನ್ ಏಯ್ಟಿ ಕೇಳಿದ್ವಿ. ಆಯಿತು ಸರಿ ಆಯಿತು ಬರ್ತೀನಿ ಅಂತೇಳಿ ಹೊರಟರು ಹೊರಟ್ವಿ ಎಲ್ರೂ. ಹಾಗೆ ಹೋಗ್ತಾ ಇರಬೇಕಾದ್ರೆ ಇಲ್ಲಿ ಕಡೆ ನಾವು ಮೇನ್ ರೋಡಿಂದ ಹೋಗಲ್ಲ ಜಾಸ್ತಿಯಾಗಿ. ಇವಾಗ ಎಲೆಕ್ಟ್ರಾನ್ ಸಿಟಿ ಟೆಕ್ ಮಹೀಂದ್ರ ಹತ್ರ ಇರೋದಲ್ವ, ಈ ಕಡೆ ನಾವು ದೊಡ್ಡನಾಗಮಂಗಲ ರೂಟಲ್ಲೇ ಜಾಸ್ತಿಯಾಗಿ ಹೋಗೋದು. ನಾವು ಮೇನ್ ರೋಡಲ್ಲಿ ಹೊಸ ರೋಡಿಂದ ಎಲೆಕ್ಟ್ರಾನ್ ಸಿಟಿಯಿಂದ ಆ ಥರ ಹೋಗಲ್ಲ. ದೊಡ್ಡನಾಗಮಂಗಲದಿಂದ ಹೋದರೆ ನಮಗೆ ಹತ್ತಿರನೂ ಅನಿಸುತ್ತೆ, ಟ್ರಾಫಿಕ್ಕು ಸಿಗಲ್ಲ. ಏನೋ ಒಂಥರ ಈ ಕಡೆ ರೋಡಲ್ಲಿ ಹೋಗೋದು ಅಂದರೆ ನನಗೆ ತುಂಬಾ ಖುಷಿ ಆಗುತ್ತೆ. ಈ ರೋಡಲ್ಲಿ ಹೋಗುವಾಗ ಹಳ್ಳಿಗಳೆಲ್ಲ ಸಿಗುತ್ತೆ, ಆಕಳು ಎಮ್ಮೆಗಳೆಲ್ಲ ಕಾಣಿಸುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಕಾಡು ಕಾಡು ಅಂದರೆ ಜಾಸ್ತಿ ದೊಡ್ಡ ಕಾಡೇನೂ ಸಿಗಲ್ಲ, ಅಂದರೆ ಮರಗಿಡಗಳೆಲ್ಲ ಸಿಗ್ತಾ ಇರುತ್ತೆ. ಊರ ಕಡೆ ಫೀಲ್ ಆಗುತ್ತೆ ನಮಗೆ. ಹಾಕಿದ್ದೆ ಗಾಳಿ ಬೀಸುತ್ತಲ್ಲ ಮತ್ತು ಕೋಲ್ಡ್ ಏನಾದರೂ ಸ್ಟಾರ್ಟ್ ಆಗಿಬಿಡುತ್ತೆ ಅಂತೇಳಿ ಅವಳು ಟೊಪ್ಪಿ ತೆಗೆದು ಕೆಳಗೆ ಹಾಕಿದ್ದಾಳೆ. ಎತ್ಕೊಳ್ತೀನಿ ಅಂದರೂ ಎತ್ಕೊಳ್ತಾ ಎತ್ಕೊಳಕ್ಕೆ ಬರ್ತಾ ಇಲ್ಲ, ಕೆಳಗಡೆ ನಿಂತ್ಕೊಂಡು ನೋಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಹಾಗೆ ಬಂದ್ವಿ, ಬೇಕ್ರಿ ಹತ್ರ ಬಂದ್ವಿ. ಇಲ್ಲೇನೋ ಬೇಕ್ರಿ ಮುಂದ್ಗಡೆ ಮತ್ತೆ ಯಾವುದೋ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕೂಡ ಆಗ್ತಾ ಇದೆ. ನಮ್ಮ ಶ್ರೇಯು ಡೈರೆಕ್ಟಾಗಿ ಓಡೋಗ್ತಾ ಇದೆ. ಅವತ್ತು ಹೋದವನು ಅಲ್ಲೇ ನಿಂತ್ಕೊಂಡು ಒಂದು ಸ್ವಲ್ಪ ಮುಂದೆ ಹೋಗಿ ಮತ್ತೆ ವಾಪಸ್ ಬಂದ. ಯಾರೂ ಇಲ್ಲ ಬೇಕ್ರಿಲಿ ಅಂತ ಇದ್ದಾನೆ. ಬೇರೆ ಒಂದು ಹೊಸ ಹುಡುಗ ಇದ್ದಾನೆ, ಅವ್ನಿಗೆ ಗೊತ್ತಿಲ್ಲ ಅನಿಸುತ್ತೆ ಇವನಿಗೆ. ಅದಕ್ಕೆ ಯಾರೂ ಇಲ್ಲ ಬೇಕ್ರಿಲಿ ಅಂತೇಳಿ ಹೋಗಿ ಮತ್ತೆ ವಾಪಸ್ ಬಂದು ನಮ್ಮ ಜೊತೆಗೇನೆ ಬಂದ. ಹಾಗೆ ನಮ್ಮ ಮನೆಯವರು ಇನ್ನೂ ಡ್ಯೂಟಿ ಮುಗಿಸಿ ಬಂದಿರಲಿಲ್ಲ. ಶ್ರೇಯು ಫೋನ್ ಹಿಡಿತಾ ಇರಲಿಲ್ಲ, ಊರಿಂದ ಬಂದ ಮೇಲಿಂದ ಫೋನ್ ಕೂಡ ಸ್ಟಾರ್ಟ್ ಮಾಡಿದ್ದಾನೆ. ಬೇಕ್ರಿಗೆ ಹೋಗಿ ಅಲ್ಲೊಂದು ನಾಲ್ಕೂವರೆ ಐದು ನಾಲ್ಕೂವರೆಗೆಲ್ಲ ಹೊರಟ್ವಿ. ಬರುವಾಗ ನಮ್ಮ ಮನೆಯವ್ರ ಬೈಕಿಗೆ ಬಂದ್ವಿ. ನಮ್ಮ ತಂಗಿ ಪಿ ಜಿಗೆ ಹೋದ್ಲು. ಹಾಗೆ ಸಂಜೆ ಅಡುಗೆ ಮಾಡೋದೇನೂ ಇರಲಿಲ್ಲ, ಏನಕ್ಕೆ ಅಂದರೆ ಮಧ್ಯಾಹ್ನನೇ ಸೊಪ್ಪು ಸಾಂಬಾರು ಮಾಡಿದ್ದೆ. ಅದಕ್ಕೆ ಏನು ನಾನ್ ವೆಜ್ ಮಾಡಿಲ್ಲ ಇವತ್ತು, ಸಂಡೇ ಆದರೂ ಕೂಡ. ಸಂಜೆ ಏನಾದರೂ ತಗೊಬರ್ತೀನಿ, ಪಾರ್ಸೆಲ್ ತಗೊಬರ್ತೀನಿ ಅಂತ ಹೇಳಿದರು. ಮತ್ತೇನು ಮಾಡೋದಕ್ಕೂ ಹೋಗಿಲ್ಲ. ಇದು ಸೋಮವಾರದ ಮಾರ್ನಿಂಗ್ ಕ್ಲಿಪ್ಪಿಂಗು. ಇವತ್ತು ಶ್ರೇಯುಗೆ ನವಣೆದು ಉಪ್ಪಿಟ್ಟು ಮಾಡೋಣ ಅಂತ ಇದ್ದೀನಿ.
ಏನಕ್ಕೆ ಅಂದರೆ ಶ್ರೇಯ್ಗೆ ಮೆಸೇಜ್ ಹಾಕಿದ್ದಾರೆ, ಒಂದು ವೀಕು ಅವರಿಗೆ ಮಿಲೆಟ್ ರೆಸಿಪಿ ಮಾಡ್ಕೊಂಬನ್ನಿ ಅಂತೇಳಿ. ಅದಕ್ಕೆ ಇವತ್ತು ನವಣೆ ಉಪ್ಪಿಟ್ಟು ಮಾಡ್ಕಳ್ಸೋಣ ಅಂತೇಳಿ ನಿನ್ನೆ ಅಂದರೆ ಸಂಡೇ ಸಂಜೆನೇ ನೆನೆ ಹಾಕಿದ್ದೆ. ಅದನ್ನು ನೆನೆ ಹಾಕಬೇಕಾಗುತ್ತೆ, ಸಿಕ್ಸ್ ಟು ಏಯ್ಟ್ ಅವರ್ಸ್ ನೆನೆ ಹಾಕಲೇಬೇಕು. ಹಾಗೆ ಇವಾಗ ಕುಕ್ಕರಲ್ಲೇ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಕುಕ್ಕರಿಗೆ ಸ್ವಲ್ಪ ಎಣ್ಣೆ, ಆಮೇಲೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆಯನ್ನು ಹಾಕಿ ಫ್ರೈ ಮಾಡಿಕೊಂಡು, ಹಾಗೆ ಅದ್ರ ಜೊತೆಗೆ ಕರಿಬೇವು ಮತ್ತು ಈರುಳ್ಳಿಯನ್ನು ಸೇರಿಸಿದ್ದೀನಿ. ನಾನು ಈ ಸರಿ ಕರಿಬೇವನ್ನು ಊರಿಂದ ತರೋದು ಕೂಡ ಮರ್ತೋಗ್ಬಿಟ್ಟೆ, ನಮ್ಮ ಮನೇಲಿ ಜಾಸ್ತಿಯಾಗಿ ಕರಿಬೇವಿತ್ತು. ಹಾಗೆ ಇದು ಸ್ವಲ್ಪ ಫ್ರೈ ಆದಮೇಲೆ ತರಕಾರಿಗಳನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟು, ಬೀನ್ಸು ಮತ್ತು ಆಲೂಗಡ್ಡೆಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಇನ್ನೂ ಚಿಕ್ಕದಾಗೆ ಹೆಚ್ಚಬೇಕಿತ್ತು, ನಾನು ನೈಟು ಹೆಚ್ಚಿಟ್ಕೊಂಡಿರಲಿಲ್ಲ, ಅದಕ್ಕೆ ಸ್ವಲ್ಪ ಬೇಗನೆ ಹೆಚ್ಚಿದೆ. ಬೆಳಿಗ್ಗೆನೇ ಎದ್ದು ಹೆಚ್ಚಿದೆ, ಟೈಮ್ ಆಗಿಬಿಡುತ್ತೆ ಅಂತೇಳಿ ಬೇಗ ಬೇಗ ಹೆಚ್ಕೊಂಡೆ. ಅದು ಸ್ವಲ್ಪ ಸ್ವಲ್ಪ ದೊಡ್ಡದಾಗೆ ಆಯಿತು, ಪರವಾಗಿಲ್ಲ, ಯಾಕಂದರೆ ನಾನು ಇವತ್ತು ಕುಕ್ಕರಲ್ಲಿ ಮಾಡ್ತಾ ಇದ್ದೀನಲ್ವ, ಬೇಯುತ್ತೆ ಬೇಗ. ಹಾಗೆ ತರಕಾರಿಯನ್ನು ಸೇರಿಸಿ ಸ್ವಲ್ಪ ಫ್ರೈ ಮಾಡಿಕೊಂಡೆ. ನಾನು ನವಣೆ ಉಪ್ಪಿಟ್ಟನ್ನು ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮು. ನೋಡಬೇಕು ಯಾವ ಥರ ಬರುತ್ತೆ ಏನು ಅಂತೇಳಿ. ಅದಕ್ಕಿಂತ ಮೇನು ನಮ್ಮ ಶ್ರೇಯುಗೆ ಏನಾದರೂ ಏನಾದರೂ ಹೊಸ ರೆಸಿಪಿ ಏನಾದರೂ ಮಾಡಿಕೊಟ್ರೆ ಅವ್ನು ತಿನ್ನಲ್ಲ. ಅದು ತಿಂದು ತಿಂದು ರೂಢಿ ಆದಮೇಲೆ ತಿನ್ನೋದು. ಇವತ್ತು ತಿಂತಾನೋ ಇಲ್ಲೋ ಅಂತೇಳಿ ಆದರೂ ಡ್ಯಾ ಅವ್ರ ಡ್ಯಾಡಿ ಹೇಳಿದ್ದಾರೆ, ಅದು ಹೆಲ್ದಿ ಫುಡ್ಡು ತಿನ್ನಬೇಕು, ಮೆಸೇಜ್ ಹಾಕಿದ್ದಾರೆ ಮ್ಯಾಮ್ ಅಂತ ಹೇಳಿದ್ದಾರೆ. ಅದಕ್ಕೆ ತಿಂತಾನೇನೋ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಹಾಗೆ ಸ್ವಲ್ಪ ಕಡಲೆ ಬೀಜ ಇತ್ತು, ಅದಕ್ಕೆ ಕಡಲೆ ಬೀಜನೂ ಕೂಡ ಸೇರಿಸಿದೆ, ಚೆನ್ನಾಗಾಗುತ್ತೆ ಅಂದರೆ ಮಧ್ಯೆ ಮಧ್ಯೆ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಾಗುತ್ತೆ ಅಂತೇಳಿ. ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಂಡೆ. ಅರಿಶಿನ ಪುಡಿ ಮತ್ತು ಉಪ್ಪನ್ನು ಸೇರಿಸಿದೆ. ನಾನಿವತ್ತು ಫಸ್ಟ್ ಟೈಮ್ ಆಗಿರೋದ್ರಿಂದ ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಿಲ್ಲ, ಸ್ವಲ್ಪ ಮಾಡಿ ನೋಡೋಣ ಅಂತೇಳಿ ನಮ್ಮ ಮನೆಯವ್ರಿಗೆ ಮತ್ತು ಶ್ರೇಯ್ಗೆ ಬಾಕ್ಸ್ಗೆ ಇಬ್ಬರಿಗೆ ಆಗೋಷ್ಟು ಮಾತ್ರ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ಚಿಕ್ಕ ಗ್ಲಾಸ್ ತಗೊಂಡಿದ್ದೀನಿ. ಗ್ಲಾಸ್ ಈ ಟೀ ಕುಡಿಯೋ ಗ್ಲಾಸಲ್ಲಿ ನಾನು ಒಂದೂವರೆ ಕಪ್ ಆಗೋಷ್ಟು ನೆನೆ ಹಾಕಿದ್ದೆ. ನೈಟೇನೆ ಎರಡು ಸರಿ ವಾಶ್ ಮಾಡಿ ನೆನೆ ಹಾಕಿದ್ದೆ. ಹಾಗೆ ಅದರಲ್ಲಿರೋ ನೀರನ್ನು ಕೂಡ ಇವತ್ತು ವಾಶ್ ಮಾಡಿ ಚೆಲ್ಲಿದ್ದೀನಿ. ಈ ನವಣೆಗೆ ಸ್ವಲ್ಪ ನೀರು ಜಾಸ್ತಿನೇ ಬೇಕಾಗುತ್ತೆ. ಒಂದು ಲೋಟಕ್ಕೆ ಮೂರು ಲೋಟದಷ್ಟು ನೀರು ಬೇಕಾಗುತ್ತೆ. ನಾನಿಲ್ಲಿ ಒಂದೂವರೆ ಲೋಟ ತಗೊಂಡಿರೋದ್ರಿಂದ ನಾಲ್ಕೂವರೆ ಲೋಟವನ್ನು ಹಾಕಿದ್ದೀನಿ. ನಾವು ಹಾಗೆ ಓಪನ್ ಪಾತ್ರೆಯಲ್ಲಿ ಮಾಡೋದಕ್ಕೋದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಕುಕ್ಕರಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿ ಬೆಂದು ಬೇಯುತ್ತೆ, ಸ್ವಲ್ಪ ಬೇಗನೂ ಆಗುತ್ತೆ. ಹಾಗೆ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೆ ನೀರು, ಅದನ್ನೇ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಬಿಸಿಯಾಗಿರೋ ನೀರನ್ನೇ ಸ್ವಲ್ಪ ಬೇಗ ಆಗುತ್ತೆ ಅಂತೇಳಿ. ಇದನ್ನು ಎಲ್ಲ ಚೆನ್ನಾಗಿ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚಳವನ್ನು ಮುಚ್ಚಿದ್ದೀನಿ. ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ ಕ್ಲೀನಾಗಿ ಎರಡು ವಿಷಲನ್ನು ತೆಗಿಸ್ತೀನಿ. ಎರಡು ವಿಷಲ್ ತೆಗೆಸಿದ್ರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಇವಾಗ ಮಿಲ್ಲೆಟ್ ಉಪ್ಪಿಟ್ಟು ರೆಡಿಯಾಗಿದೆ. ಸ್ವಲ್ಪ ಬಿಸಿ ಬಿಸಿ, ಜಾಸ್ತಿ ಬಿಸಿ ಬಿಸಿ ಇದೆ. ಇನ್ನೂ ಸ್ವಲ್ಪ ತಣ್ಣಗಾದ್ಮೇಲೆ ತೆಗಿಬೇಕಿತ್ತು, ಟೈಮ್ ಆಗುತ್ತೆ, ನಾವು ಒಂದು ಸ್ವಲ್ಪ ಗಾಳಿಗೆ ಬಿಟ್ಟರೆ ಸ್ವಲ್ಪ ಬೇಗ ಆರುತ್ತೆ ಅಂತೇಳಿ ಬೇಗ ಓಪನ್ ಮಾಡಿದೆ. ನೋಡಿ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ನೀರು ನೀರು ಅನಿಸುತ್ತೆ ನಮಗೆ ಇವಾಗ. ಅದು ತಣದ ಮೇಲೆ ಚೆನ್ನಾಗಿ ನೀರೆಲ್ಲ ಹೀರ್ಕೊಂಡು ಇನ್ನೂ ಚೆನ್ನಾಗಾಗುತ್ತೆ, ಅದು ಬಿಡಿ ಬಿಡಿಯಾಗಿ ಆಗುತ್ತೆ. ಮಿಲೆಟ್ ಉಪ್ಪಿಟ್ಟು ರೆಡಿಯಾಗಿದೆ. ಟೇಸ್ಟ್ ಕೂಡ ನೋಡಿದೆ, ಚೆನ್ನಾಗೇ ಬಂದಿತ್ತು. ನೀವು ಒಮ್ಮೆ ಟ್ರೈ ಮಾಡಿ.
ತುಂಬ ಒಳ್ಳೆಯದಿದು. ಇದು ವೇಟ್ ಲಾಸ್ಗೆಲ್ಲ, ಡಯಾಬಿಟೀಸ್ಗೆ, ವೇಟ್ ಲಾಸ್ಗೆಲ್ಲ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇನ್ಮೇಲಿಂದ ನಾನು ಕೂಡ ಈ ರೆಸಿಪಿನ ವಾರಕ್ಕೊಂದು ಸಾರಿ ಆದರೂ ಮಾಡಬೇಕು. ವಾರಕ್ಕೊಂದು ಸಾರಿ ಆಗಿಲ್ಲ ಅಂತಂದರೆ ಫಿಫ್ಟೀನ್ ಡೇಸ್ಗೆ ಒನ್ ಟೈಮ್ ಆದರೂ ಮಾಡಬೇಕು ಅಂತ ಅಂದ್ಕೊಂಡೆ. ಚೆನ್ನಾಗಿ ಬಂದಿತ್ತು. ಹಾಗೆ ಶ್ರೇಯನ್ನ ಸ್ಕೂಲ್ ವ್ಯಾನ್ಗೆ ಹತ್ಸಿ ಬಂದೆ. ನನ್ನ ಮಗಳು ಮಲ್ಕೊಂಡೇ ಇದ್ಲು, ಅವಳು ಎಬ್ಸೋಕೆ ಹೋಗಿಲ್ಲ, ಸ್ವಲ್ಪ ಚಳಿ ಜಾಸ್ತಿ ಇರೋದ್ರಿಂದ ಮಲ್ಕೊಳ್ಳಿ ಅಂತೇಳಿ ಸುಮ್ಮನೆ ಡೋರ್ ಹಾಗೆ ಕ್ಲೋಸ್ ಮಾಡಿ ವ್ಯಾನ್ ಬರೋಗ ನೋಡಿಕೊಂಡು ಮ್ಯಾಪಲ್ಲಿ ಬರೋ ಟೈಮ್ಗೆ ಹೋಗಿ ಹತ್ಸಿ ಬಂದೆ. ನಮ್ಮ ಮನೆಯವರು ಸ್ವಲ್ಪ ಬೇಗನೆ ಡ್ಯೂಟಿಗೆ ಹೋದರು. ನನ್ನ ಮಗಳು ಮಲಗಿರಲಿಲ್ಲ, ಅದಕ್ಕೆ ಸ್ವಲ್ಪ ಪಾತ್ರೆಗಳಿತ್ತು. ಬೆಳಿಗ್ಗೆ ಅಂದರೆ ಉಪ್ಪಿಟ್ಟೆಲ್ಲ ಮಾಡಿರೋದು ಪಾತ್ರೆಗಳೆಲ್ಲ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ಪಾತ್ರೆ ವಾಶ್ ಮಾಡ್ತಾಯಿದ್ದೀನಿ. ನಾನಿಲ್ಲೊಂದು ಬಕೆಟ್ ಕೂಡ ಇಟ್ಕೊಂಡಿದ್ದೀನಿ, ಏನಾದರೂ ಹೀಗೆ ಪಾತ್ರೆ ತೊಳೆಯುವಾಗ ಯಾವಾಗಾದರೂ ನೀರು ಖಾಲಿ ಆಗಿಬಿಟ್ರೆ ಮತ್ತೆ ಕೆಳಗಡೆ ಇಳಿದೋಗಿ ಮೋಟ್ರ್ ಆನ್ ಮಾಡೋದಕ್ಕೆ ಎಲ್ಲ ಟೈಮಲ್ಲೂ ಆಗಲ್ಲ, ಯಾಕಂದರೆ ನನ್ನ ಮಗಳಿರ್ತಾಳೆ, ನಾನು ಬರ್ತೀನಿ ಅಂತಾಳೆ, ಹೊರಗಡೆ ಬೇರೆ ಚಳಿ ಇರುತ್ತಲ್ಲ, ಅದಕ್ಕೆ ಒಂದು ಬಕೆಟ್ ನೀರು ಇಲ್ಲೇ ಹಿಡ್ದಿಟ್ಕೊಂಡ್ಬಿಡ್ತೀನಿ. ಪಾತ್ರೆ ಏನಾದರೂ ತೊಳೆಯುವಾಗ ಖಾಲಿ ಆಯಿತು ಅಂದರೆ ಅದನ್ನೇ ಅದೇ ನೀರನ್ನೇ ಯೂಸ್ ಮಾಡ್ಕೋಬೋದು ಅಂತೇಳಿ ಹಾಗೆ ಪಟ ಪಟ ಅಂತ ಪಾತ್ರೆಯನ್ನು ತೊಳ್ಕೊ ತೊಳ್ಕೊಬಿಡ್ತೀನಿ. ಏನಕ್ಕೆ ಅಂದರೆ ಅವಳು ಎದ್ದರೆ ನನ್ನ ಡ್ರೆಸ್ ಹಿಡ್ದು ಎಳಿತಾ ಇರ್ತಾಳೆ, ಬಾ ಮಮ್ಮಿ ಬಾ ಮಮ್ಮಿ ಅಂತೇಳಿ. ಅದರಲ್ಲೂ ಈ ಚಳಿಗಂತೂ ಪಾತ್ರೆ ತೊಳೆಯೋದಕ್ಕೆ ಮನಸ್ಸೇ ಬರಲ್ಲ. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ಇದ್ದಾಗಲೇ ನಾನು ತೊಳ್ಕೊಬಿಡ್ತೀನಿ. ಜಾಸ್ತಿ ಇದ್ರಂತೂ ಪಾತ್ರೆ ತೊಳೆಯೋಕ್ಕೆ ಮನ್ಸು ಬರಲ್ಲ, ಯಾಕಂದರೆ ಚಳಿ ಇರುತ್ತಲ್ಲ, ಮೈಗೆಲ್ಲ ನೀರು ಸೀರುತ್ತೆ, ಮತ್ತು ಮೈಯೆಲ್ಲ ಒದ್ದೆ ಆದರೆ ಇನ್ನೂ ಕಷ್ಟ ಅಂತೇಳಿ ಸೊ ಸ್ವಲ್ಪ ಇದ್ದರೆ ಇದ್ದಾವಾಗಲೇ ನಾನು ವಾಶ್ ಮಾಡ್ಕೊಬಿಡ್ತೀನಿ. ಇನ್ನು ಹಾಲು ಕಾಯಿಸಿರೋದು ಖಾಲಿಯಾಗಿತ್ತು. ನಮ್ಮನೇಲಿ ಬೆಳಿಗ್ಗೆ ಹಾಲು ತರಲ್ಲ, ಸಂಜೆ ಫ್ರೆಶ್ ಹಾಲು ಬರುತ್ತೆ. ನಮ್ಮ ಮನೆಯವ್ರು ಕರೆಕ್ಟಾಗಿ ಡ್ಯೂಟಿ ಮುಗಿಸಿ ಬರುವಾಗ ಫ್ರೆಶ್ ಹಾಲು ಬರುತ್ತೆ ಸಂಜೆ ಟೈಮಲ್ಲಿ, ಸುಮಾರು ಐದು ಗಂಟೆ ನಾಲ್ಕೂವರೆ ಟೈಮಲ್ಲಿ. ಆವಾಗಲೇ ಹಾಲು ತಗೊಬಂದ್ಬಿಟ್ಟು ಬಂದಿಟ್ಟಿರ್ತಾರೆ, ಒಂದು ಎರಡು ಎರಡು ಪ್ಯಾಕೆಟ್ ತರ್ತಾರೆ. ನಿನ್ನೆ ಕಾಯಿಸಿರೋದು ಬೆಳಿಗ್ಗೆ ಶ್ರೇಯು ಕೂಡ ಹಾಲು ಕುಡಿದು ಹೋದ, ಕಡಿಮೆ ಖಾಲಿಯಾಗಿತ್ತು. ಅದಕ್ಕೆ ಇವಳಿಗೆ ಹಾಲು ಬೇಕಲ್ಲ ಅಂತೇಳಿ ಹಾಲು ಕಾಯಿಸ್ತಾ ಇದ್ದೆ. ಹಾಗೆ ಸಾಂಬಾರು ಕೂಡ ಉಳಿದಿತ್ತು, ಸೊಪ್ಪು ಸಾಂಬಾರು, ಅದನ್ನು ಕೂಡ ಹಾಗೆ ಬಿಸಿ ಮಾಡ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ನಾನು ಒಬ್ಬಳೇ ಅಲ್ವಾ, ಸಾಕಾಗುತ್ತೆ ಅಂತೇಳಿ ಅದನ್ನು ಕೂಡ ಬಿಸಿ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಕಡೆಗೆ ಪಾತ್ರೆ ತೊಳಿತಾ ಇದ್ದೀನಿ. ನಾನು ಒಂದೇ ಸರಿ ಒಂದೊಂದು ಕೆಲಸ ಒಂದೊಂದೇ ಸಾರಿ ಮಾಡಿ ಮಾಡಲ್ಲ, ಈ ಥರ ಎರಡು ಮೂರು ಕೆಲಸ ಮಾಡ್ಕೊಬಿಡ್ತೀನಿ. ಇನ್ನು ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಅದೇನಪ್ಪ ಅಂದರೆ ಇವಾಗ ನಾಳೆಗೆ ಏನು ತಿಂಡಿ, ಏನು ರೆಸಿಪಿ ಮಾಡೋದು ಅಂತ ಯೋಚನೆ ಮಾಡಬೇಕು. ಹಾಗೆ ಇವತ್ತು ನಾಳೆಗೆ ನವಣೆ ದೋಸೆಯನ್ನು ಮಾಡಿಬಿಡೋಣ ಅಂತೇಳಿ ಇವಾಗ ನೆನೆ ಹಾಕಬೇಕು. ಇವಾಗ ನೆನೆ ಹಾಕಿದ್ರೆ ಸ್ವಲ್ಪ ಬೇಗನೆ ಮಿಕ್ಸಿಗೆ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಉಬ್ಬಿ ಬರುತ್ತೆ ನೆಕ್ಸ್ಟ್ ಡೇಗೆ. ಅದಕ್ಕೆ ಇವಾಗ ನವಣೆಯನ್ನು ನೆನೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ತಗೊಳ್ತೀನಿ, ಜಾಸ್ತಿ ಆಗುತ್ತೇನೋ ಅನ್ನಿಸ್ತಾ ಇದೆ, ಇರಲಿ, ಜಾಸ್ತಿ ಆದರೆ ಮತ್ತೆ ಸಂಜೆ ಟೈಮ್ಗೆ ಯಾವಾಗಾದರೂ ದೋಸೆ ಮಾಡ್ಕೊಂಡು ತಿಂದ್ರಾಯ್ತು. ಅದಕ್ಕೆ ಒಂದು ಕಪ್ ತಗೊಂಡಿದ್ದೀನಿ. ಒಂದು ಕಪ್ಗೆ ಒಂದು ಕಾಲು ಕಪ್ಪಷ್ಟು, ಕಾಲು ಕಪ್ಗಿಂತ ಜಾಸ್ತಿ ಉದ್ದಿನಬೇಳೆ, ಒಂದು ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆಯಷ್ಟು ಉದ್ದಿನಬೇಳೆಯನ್ನು ತಗೊಳ್ತೀನಿ. ನಾನು ಸ್ವಲ್ಪ ಯಾವಾಗಲೂ ದೋಸೆಗೆ ಸ್ವಲ್ಪ ಜಾಸ್ತಿಯಾಗಿ ಉದ್ದಿನಬೇಳೆಯನ್ನು ಹಾಕ್ತೀನಿ, ತಗೊಳ್ತೀನಿ. ಅದಾದ ನಂತರ ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಎರಡು ಸ್ಪೂನಷ್ಟು ಸಬ್ಬಕ್ಕಿಯನ್ನು ಹಾಕ್ತೀನಿ. ಸಬ್ಬಕ್ಕಿ ಹಾಕಿದ್ರೂ ಕೂಡ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು ಮತ್ತೆ ಎರಡು ಸ್ಪೂನಷ್ಟು ಕಡಲೆಬೇಳೆಯನ್ನು ಹಾಕ್ತೀನಿ. ಅದಾದ ನಂತರ ಸ್ವಲ್ಪ ಸ್ವಲ್ಪ ಮೆಂತೆಯನ್ನು ಸೇರಿಸಿ ಅದನ್ನೆಲ್ಲ ವಾಶ್ ಮಾಡ್ಕೋಬೇಕಲ್ಲ. ಇದನ್ನೆಲ್ಲ ಒಂದು ಎರಡರಿಂದ ಮೂರು ಸರಿ ವಾಶ್ ಮಾಡ್ಕೊಳ್ತೀನಿ ಕ್ಲೀನಾಗಿ. ಆ ನವಣೆಯಲ್ಲಿ ಸ್ವಲ್ಪ ಡಸ್ಟ್ ಥರ ಇರುತ್ತೆ, ಅದೆಲ್ಲ ಕ್ಲೀನಾಗಿ ಹೋಗುತ್ತೆ. ಒಂದು ಎರಡು ಮೂರು ಸರಿ ವಾಶ್ ಮಾಡಿದರೆ ಕ್ಲೀನಾಗಿ ಹೋಗುತ್ತೆ. ಅದಕ್ಕೆ ಒಂದು ಎರಡು ಮೂರು ಸರಿ ವಾಶ್ ಮಾಡ್ಕೊಳ್ತೀನಿ. ಅದಾದ ನಂತರ ಅದಕ್ಕೆ ಅವಲಕ್ಕಿ ಕೂಡ ಸೇರಿಸ್ಕೋಬೋದು. ಅವಲಕ್ಕಿಯನ್ನು ಒಂದು ರುಬ್ಬೋ ಮುಂಚೆ ಅಂದರೆ ಒಂದು ಹದಿನೈದು ನಿಮಿಷಕ್ಕಿಂತ ಮೊದಲು ನೆನೆಸಿಟ್ಕೊಂಡು ಆಮೇಲೆ ಹಾಕಿದ್ರೂ ಕೂಡ ನಡೆಯುತ್ತೆ. ಸ್ಕೂಲಲ್ಲಿ ಏನಾದರೂ ಈ ಥರ ಮೆಸೇಜ್ ಮಾಡಿಲ್ಲ ಅಂತಂದರೆ ನಾವು ಮಾಡ್ತಾ ಇರಲಿಲ್ಲ ಅನಿಸುತ್ತೆ ಮಿಲೆಟ್ ರೆಸಿಪಿನ. ಇನ್ನು ಯಾವಾಗಾಗಿತ್ತೋ ಏನೋ ಗೊತ್ತಿಲ್ಲ. ಸದ್ಯಕ್ಕಂತೂ ಮಿಲೆಟ್ ರೆಸಿಪಿ ಮಾಡ್ತಾ ಇರಲಿಲ್ಲ ಅನಿಸುತ್ತೆ. ಶ್ರೇಯುನಿಂದ ಹೊಸ ಹೊಸ ರೆಸಿಪಿಗಳು ಕೂಡ ಕಲಿಯೋದಕ್ಕೆ ಹೆಲ್ಪ್ ಆಗ್ತಾ ಇದ್ದಾವೆ. ಯಾಕಂದರೆ ಸ್ಕೂಲಲ್ಲಿ ಒನ್ ವೀಕ್ ಅದು ಒನ್ ವೀಕ್ ಇದು ಅಂತೇಳಿ ಹೇಳ್ತಾರಲ್ಲ, ಅದಕ್ಕೆ ತುಂಬ ಈಸಿ ಆಗುತ್ತೆ ನಮಗೂ ಹೊಸ ಹೊಸ ರೆಸಿಪಿಗಳನ್ನ ಕಲಿಯೋದಕ್ಕೆ. ಇದನ್ನು ಕ್ಲೀನಾಗಿ ವಾಶ್ ಮಾಡಿ ಮುಚ್ಚಳವನ್ನು ಮುಚ್ಚಿ ಎತ್ತಿಡ್ತೀನಿ. ಅದಾದ ನಂತರ ಇದು ಸುಮಾರು ಒಂದು ಆರರಿಂದ ಏಳು ಗಂಟೆ ಚೆನ್ನಾಗಿ ನೆಂದರೆ ಚೆನ್ನಾಗಾಗುತ್ತೆ. ಸ್ವಲ್ಪ ಇದು ಏನು ಹೇಳೋದು, ಒದಗುತ್ತೆ ಜಾಸ್ತಿ, ನವಣೆ ಜಾಸ್ತಿಯಾಗಿ ಒದಗುತ್ತೆ. ಅಂದರೆ ಸ್ವಲ್ಪ ಮಾಡಿದರೂ ಕೂಡ ಜಾಸ್ತಿ ಜನ ನಾವು ಊಟ ಮಾಡ್ಬೋದು ಆ ಥರ. ಇನ್ನು ಹೆಸರು ಕಾಳು ತಂದಿರೋದು ಹಾಗೆ ಇತ್ತು. ಇದನ್ನು ಮೊಳಕೆ ಬರೆಸಿ ಸಲಾಡು ಅಥವಾ ಪಲ್ಯ ಏನಾದರೂ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ಅಂತೇಳಿ ಇವಾಗ ನೆನೆ ಹಾಕ್ತಾಯಿದ್ದೀನಿ ಅದನ್ನು ಕೂಡ. ತುಂಬ ದಿನ ಆಗಿತ್ತು. ಇವಾಗ ನಾನು ಊರಿಗೆ ಹೋಗಿ ಬಂದಾಗಿಂದನೂ ಒಂದಿನನೂ ಮಾಡಿಲ್ಲ. ತುಂಬ ದಿನ ಇಟ್ಟರೆ ಹಾಳಾಗುತ್ತಲ್ಲ ಅಂತೇಳಿ ಇವತ್ತು ನೆನೆ ಹಾಕ್ತೀನಿ, ನಾಳೆ ಅಥವಾ ನಾಡಿದ್ದೇನಾದರೂ ಮಾಡಲಿಕ್ಕಾಯ್ತು ಅಂತೇಳಿ. ಗುಡ್ ಮಾರ್ನಿಂಗ್ ಹೇಳು ಮಗಳೇ, ಗುಡ್ ಮಾರ್ನಿಂಗ್ ಹೇಳು. ಹತ್ತು ಗಂಟೆ ಆಯಿತು ಇವಾಗ ಎದ್ದಿದ್ದಾಳೆ ನನ್ನ ಮಗಳು. ಹತ್ತಲ್ಲ ಹತ್ತುವರೆ ಆಯಿತು ಇವಾಗ ಎದ್ದಿದ್ದಾಳೆ. ಅಲ್ಲ ಮಗಳೇ, ಗುಡ್ ಮಾರ್ನಿಂಗ್ ಮಾಡು. Hi, good morning, good morning. ಇವಾಗ ಪಟಪಟ ಅಂತ ಅವಳಿಗೆ ಹಾಲು ಕುಡಿಸ್ಬಿಟ್ಟು ಹೈ ಹಾಕ್ಕೊಡ್ಲಾ, ಹೈ ಕೊಡ್ಲಾ, ಹಾಯಿ ಕುಡಿಸ್ಬಿಟ್ಟು ಬೇರೆ ಕೆಲಸನ ನೋಡಬೇಕು. ಹಾಗೆ ಬಿಸ್ಕೆಟ್ ಇತ್ತು, ಹಾಲು ಕುಡ್ದಾಯ್ತು. ಬಿಸ್ಕೆಟ್ ತಿಂತೀಯ ತಗೋ ಅಂತ ಕೊಟ್ಟರೆ ಬಿಸ್ಕೆಟ್ ತಿನ್ನಲ್ಲ ಅವಳು. ಬಿಸ್ ನನ್ನ ಮಗನೂ ಅಷ್ಟೇ, ಸ್ವಲ್ಪ ಬಿಸ್ಕೆಟಿಂದ ಅವರಿಬ್ಬರೂ ಸ್ವಲ್ಪ ದೂರ. ಅದೇ ಫ್ರೂಟ್ಸ್ ಏನಾದರೂ ಇದ್ದರೆ ಕೊಟ್ಟರೆ ತಿಂತಾರೆ. ಹಾಗೆ ಪೊಮೊಗ್ರಾನೇಟ್ ಇತ್ತು, ಶ್ರೇಯಿಗೂ ಬೆಳಗ್ಗೆ ಹಾಕಿ ಕಳಿಸಿದ್ದೆಲ್ಲ, ಅದು ಸ್ವಲ್ಪ ಕಟ್ ಮಾಡಿರೋದು ಹಾಗೆ ಇತ್ತು. ಬಿಡಿಸ್ಬಿಟ್ಟು ಕೊಡೋಣ ತಿಂತಾಳೆ ಅಂತೇಳಿ ಬಿಡಿಸ್ಕೊಡ್ತಾ ಇದ್ದೀನಿ. ನೋಡಿ, ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಚಳಿ ಇದೆ. ಸ್ವೆಟ್ರ್ ಹಾಕೋ ಅಂದರೆ ಸ್ವೆಟ್ರ್ ಹಾಕ್ಕೊಳ್ಳಲ್ಲ, ಎತ್ತಿ ಎತ್ತಿ ಬಿಸಾಡ್ತಾಳೆ ಸ್ವೆಟ್ರನ್ನ. ಮಕ್ಕಳನ್ನ ಎಷ್ಟು ಕೇರ್ ಮಾಡಿ ನೋಡಿದ್ರು ಇವಾಗಂತೂ ತುಂಬಾ ಕಷ್ಟ. ಇವತ್ತು ನೋಡ್ತಾ ಇದ್ದೆ ನ್ಯೂಸು, ಆಲ್ರೆಡಿ ಬೆಂಗಳೂರಲ್ಲಿ ಎಚ್ ಎಮ್ ಪಿ ವೈರಸ್ಸು ಎಂಟು ತಿಂಗಳ ಮಗುಗೆ ಬಂದ್ಬಿಟ್ಟಿದಂತೆ. ಅದೇನು ಟ್ರಾವೆಲ್ ಹಿಸ್ಟ್ರಿ ಏನೂ ಇರಲಿಲ್ಲ, ಆದರೂ ಬಂದಿದೆ ಅಂತೇಳಿ ತೋರಿಸ್ತಾ ಇದ್ರು. ಅದೇ ಆ ಥರ ಏನಾದರೂ ಎಚ್ ಎಮ್ ಪಿ ವೈರಸ್ಸು ಮತ್ತೆ ಏನಾದರೂ ಇಲ್ಲೆಲ್ಲ ಬೆಂಗಳೂರು ಕಡೆ ಹರಡ್ಬಿಡ್ತು ಅಂದರೆ ಮತ್ತೆ ಕೊರೋನಾ ಥರ ಏನಾದರೂ ಆಗ್ಬಿಡುತ್ತೇನೋ ಅನ್ನೋ ಭಯ. ಯಾಕಂದರೆ ಒಂದು ಸರಿ ನಮಗೆ ನಮಗೆಲ್ಲ ಕೊರೋನಾ ಭಯ ಹುಟ್ಟಿಸ್ಬಿಟ್ಟಿದೆ. ನಮಗಂತೂ ಸಿಕ್ಕಾಪಟ್ಟೆ ಭಯ ಇದೆ. ಯಾಕಂದರೆ ನಾವು ಲಾಕ್ಡೌನಲ್ಲಿ ಇಲ್ಲಿ ಸಿಕ್ಕಾಕ್ಕೊಂಡು ಊರಿಗೆ ಹೋಗೋದಕ್ಕೆ ಪಟ್ಟ ಕಷ್ಟ, ಯಾರಿಗೂ ಬೇಡ ಅಷ್ಟು ನಾವು ಕಷ್ಟಪಟ್ಟಿದ್ವಿ. ಅದು ಹೊಸದಾಗಿ ತಂದಿರೋ ಕಾರಾಗಿತ್ತು. ನಮ್ಮ ಮನೆಯವರು ಕರೆಕ್ಟಾಗಿ ಡ್ರೈವಿಂಗು ಬರ್ತಾ ಇರಲಿಲ್ಲ ಫಸ್ಟ್ ಸ್ಟಾರ್ಟಿಂಗಲ್ಲಿ. ಆವಾಗ ಊರಿಗೆ ಹೋಗಿರೋದು ಅಂದರೆ ಅದೇನೋ ನೆನೆಸ್ಕೊಂಡ್ರೆ ಭಯ ಆಗುತ್ತೆ.
ಯಪ್ಪ, ಮತ್ತೆ ಈ ಕೊರೋನಾ ಥರ ವೈರಸ್ಗಳು, ಎಚ್ ಎಮ್ ಪಿ ವೈರಸ್ಸು ಆ ಥರ ಏನು ಬರದೇ ಇರಲಪ್ಪ ಅಂತ ಬೇಡ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ ನಮ್ಮ ಕೈಲಿ. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡೋದಕ್ಕೆ ಹೋಗಲ್ಲ, ರೈಸ್ ಅಷ್ಟೇ ಮಾಡ್ಕೊಳ್ತೀನಿ. ಸಾಂಬಾರಿದೆ, ಸಂಜೆ ಏನಾದರೂ ಮಾಡ್ಕೊಂಡ್ರಾಯ್ತು. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.